ರೀ, ಎಲ್ಲೋದ್ರಿ?
ಇಲ್ಲೇ ಇದೀನಿ ನೀರೇ. ಹೇಳೆ, ಏನ ಬುಟ್ಟಿ ಇರೋದಿಲ್ಲ ಅನ್ಸುತ್ತಾಳೆ.
ಹೌದು ರೀ, ನಿಮ್ಮನ್ ಬಿಟ್ಟು ಒಂದು ಕ್ಷಣ ಕೂಡ ನನ್ ಕೈಲಿ ಸಾಧ್ಯ.
ಅಯ್ಯೋ ಆಯ್ತು. ಅನ್ನಪೂರ್ಣ, ಈ ಬಂಗಾರದ ಗುಡಿಯ ದೇವತೆ, ಈ ಬಾಳಿದ ಮನೆಯ ಬಂಗಾರದ ಕಳಸ, ನಿನ್ನಂತಹ ದೇವತೆಯನ್ನು ಮಡದಿಯಾಗಿ ಪಡೆದ ನಾನೇ ಭಾಗ್ಯವಂತ ಕಣೆ.
ಹಾ? ಇಲ್ಲ ರೀ, ನಿಮ್ಮಂತ ಗಂಡನ್ ಪಡೆಯಕ್ಕೆ ನಾನು ಏಳೇ ಜನ್ಮದಲ್ಲಿ ಪುಣ್ಯ ಮಾಡಿದೆ ರೀ. ಯಾಕೆಂದ್ರೆ ಮುತ್ತಿನಂತ ಮೂರು ಮಕ್ಕಳನ್ನ ಕೊಟ್ಟಿದ್ದೀರಾ. ಅದು ಅಲ್ಲದೆ ನಾನ್ ಯಾವತ್ ಮದ್ವೆ ಆಗಿ ಈ ಮನೆಗೆ ಸೊಸೆಯಾಗಿ ಬಂದು ಆವತ್ತಿಂದ ನೋವು ಅಂದ್ರೇನು, ಕಷ್ಟ ಅಂದ್ರೇನು ಅಂತ ಒಂದೇ ಒಂದು ದಿನ ಕೂಡ ನೋಡ್ಲಿಲ್ಲ.
ಹೌದು
ಈ ತರ ಸೌಭಾಗ್ಯ ಎಷ್ಟು ಹೆಣ್ಮಕ್ಳಿಗೆ ಸಿಗುತ್ತೆ ಹೇಳಿ?
ಅನ್ನಪೂರ್ಣ, ಈ ಯುಗದ ಆದರ್ಶ ನಾರಿ ಕಣೆ ನೀನು.
ಹ್ಮ್
ನನ್ನ ತಮ್ಮ, ತಮ್ಮನ ಹೆಂಡತಿ ಅವರ ಕರುಣೆ ಕುಡಿ ಸಾಗರನನ್ನು ಬಿಟ್ಟು ಬೆಂಕಿ ದುರಂತದಲ್ಲಿ ವಿಧಿವಶರಾದರು. ಚಿಕ್ಕ ಬಾಲಕನಾದ ಸಾಗರನನ್ನು ಸಾಕುವ ಜವಾಬ್ದಾರಿ ನಿನ್ನದಾಯಿತು. ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಸಾಗರ್ ಮತ್ತು ಅಮೃತಳಿಗಿಂತ ಹೆಚ್ಚು ಪ್ರೀತಿ ವಾತ್ಸಲ್ಯವನ್ನು ತೋರಿಸಿ ಅವನಿಗೆ ತಂದೆ ತಾಯಿ ಇಲ್ಲದ ಕೊರಗನ್ನು ನೀಗಿಸಿದ್ದೀಯ. ಈ ತಾಯಿ ಮಮತೆಯನ್ನು ಕಂಡು ನನ್ನ ಮನಸ್ಸು ಆನಂದ ಪಡುತ್ತಿದೆ.
ರೀ, ಯಾಕ್ರಿ ಹೀಗೆಲ್ಲ ಮಾತಾಡ್ತೀರಾ? ನಮ್ಮ ಹೊಟ್ಟೆನಲ್ಲಿ ಇನ್ನೊಬ್ಬ ಮಗ ಹುಟ್ಟಿದಿದ್ರೆ ಅವನ ಪ್ರೀತಿ ವಿಶ್ವಾಸದಿಂದ ನಾವ್ ನೋಡ್ಕೋತಿರ್ಲಿಲ್ವಾ ಹೇಳಿ? ನೋಡಿ, ಯಾವತ್ತಿದ್ರು ಸಾಗರ್ ಕೂಡ ನನ್ ಮಗನೇ. ನೀವ್ ಅದ್ರ ಬಗ್ಗೆ ಏನು ಯೋಚನೆ ಮಾಡ್ಬೇಡಿ.
ಅನ್ನಪೂರ್ಣ, ನಿನ್ನಲ್ಲಿ ಕಪಟ, ಮೋಸ, ವಂಚನೆ ಅನ್ನೋದು ಸ್ವಲ್ಪನೇ ಇಲ್ಲವಲ್ಲೇ. ತ್ಯಾಗದ ಪ್ರತಿರೂಪ ತುಂಬಿ ತುಳುಕಾಡುತ್ತಿದೆ. ಈ ತ್ಯಾಗಕ್ಕೆ ಬೆಲೆ ಕಟ್ಟಲು ಸಾಧ್ಯನೇ ಇಲ್ಲ ಕಣೆ. ಅಂತ ಈ ದಿನ ನಮ್ಮ ಮದುವೆಯ ದಿನ, ನಾವಿಬ್ಬರು ಸಂತೋಷದಿಂದ ಇರಬೇಕಾದ ದಿನ. ಆದ್ದರಿಂದ ಈ ಬಳೆಯನ್ನು ನಿನ್ನ ಕೈಗೆ ತೊಡಿಸಿ ಈ ಮಲ್ಲಿಗೆ ಈ ಮಲ್ಲಿಗೆಯನ್ನು ಮುಡಿಗೆ ಮುಡಿಸ್ತಾ ಇದ್ದೀನಿ.
ಅಲ್ಲ ರೀ, ಬಳೆ ಅನ್ಬಿಟ್ಟು ಹೂವ ಮುಡಿಸ್ತಾ ಇದ್ದೀರಾ, ಅಲ್ಲ ಮಲ್ಗೆ ಅನ್ಬಿಟ್ಟು ಕನಕಾಂಬ್ರ ತೆಗೆದ್ರಿ, ನನ್ಗೊಂದು ಅರ್ಥನೇ ಆಗ್ತಾ ಇಲ್ಲ ರೀ.
ಫಸ್ಟೇ ಕೊಟ್ಟೆ, ಎಲ್ಲಾನು ಮುಡ್ಕೊಬಿಟ್ಟಿಲ್ಲ ನೀನೇನೆ.
ಹೌದಾ?